ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಬಾಬು ಸಾಬ್ ನದಾಫ್ ಅವರೇ, ನಿಮ್ಮ ಹೆಸರು ಮೊರಬ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಪ್ರಬಲವಾಗಿ ಕೇಳಿ ಬರ್ತಾ ಇದೆ.
ಹ್ಞೂ ಸರ್.
ಜಿಲ್ಲಾ ಪಂಚಾಯತಿ ಒಂದು ಅವಕಾಶ ಕೊಡಬೇಕು.
ಹ್ಞೂ
ಕಡಿಹಳ್ಳಿಯಾಗಿರ್ತಕ್ಕಂಥ ಶಿರೂರು ಗ್ರಾಮ ಪಂಚಾಯತಿ ಸದಸ್ಯರು, ಉಪಾಧ್ಯಕ್ಷರು ಕೂಡ ಆಗಿದ್ದರು, ಮಾಜಿ ಹಾಲಿ ಸದಸ್ಯರು ಕೂಡ ಇದ್ದಾರೆ.
ಹ್ಞೂ ಹ್ಞೂ ಸರ್.
ಮತ್ತೆ ಆಹೆಟ್ಟಿ ಕಡಿಹಳ್ಳಿ ಗ್ರಾಮದಲ್ಲಿ ಇರೋರು ಮೈನಾರಿಟಿಗೆ ಒಂದು ಅವಕಾಶ ಸಿಗ್ಬೇಕಂತೇಳಿ ಜನ ಮಾತನಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಸರ್.
ಯಾಕೆ ಸರ್ ನಿಮ್ಮ ಮೇಲೆ ಇಷ್ಟ್ಯಾಕೆ ಪ್ರೀತಿ ಜನರದ್ದು?
ಯಾಕಂದ್ರೆ ಒಡನಾಟ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಯಾವತ್ತೂ ನಾನು ಹಳ್ಳಿಯಲ್ಲಿ ರೀ, ರೈತರು ಕೂಡ ಯಾವತ್ತೂ ಹೊಂದಾಣಿಕೆಯಿಂದ ಬಂದಂಥ ವ್ಯಕ್ತಿ ರೀ. ಪ್ರೀತಿ, ಜನರ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ನನ್ನ ಮೇಲೆ ಇಟ್ಟಿರ್ತ ಇಟ್ಟಿರ್ತಾರೆ ಸರ್. ಆ ಉದ್ದೇಶದಿಂದ ನಾನು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೇಳ್ತಾ ಇದ್ದೀನಿ ಸರ್. ಆ ಉದ್ದೇಶದಿಂದ ಜನ ಹೀಗಾಗಿ ನನಗೊಂದು ಅವಕಾಶ ಕೊಡ್ಬೇಕಂತೇಳಿ ಹೆಸರು ಎಲ್ಲ ಹಳ್ಳಿಯಲ್ಲಿ ಕೇಳಿ ಬರ್ತಾ ಇದೆ ಸರ್ ಈಗ.
ಇಷ್ಟು ಹೆಸರು ಬರಲಿಕ್ಕೆ ತಾವು ಏನು ಮಾಡಿರಿ ಈ ಗ್ರಾಮದಲ್ಲಿ, ಏನು ಕೆಲಸ ಮಾಡಿದ್ರಿ ಅಂತದ್ದು?
ಹ್ಞೂ ಸರ್. ಈ ಈ ಗ್ರಾಮದಲ್ಲಿ ಈಗ ರೋ ನೀ ಕುಡಿಯೋ ನೀರಿಂದ ಆಗ್ಬೋದು, ರಸ್ತೆ ರೀ, ಮತ್ತು ಗಟ್ರಿಂದ ಅದೆಲ್ಲ ಹೀಗೆಲ್ಲ ಸಮಸ್ಯೆ, ಮೂಲಭೂತ ಸೌಕರ್ಯ ರೀ. ಆನಂತರ ಶಿರೂರು ಗ್ರಾಮ ಪಂಚಾಯತಿ ಮೊರಬ್ದಿಂದ ನಂತರ ಇಲ್ಲಿ ಹೊಲಗಳು ಅದಾವೆ ರೀ. ಮೊರಬ್ದಿಂದ ನಮ್ಮ ಐಟ್ ಭೂಮಿ ಒಳಗೆ ರೀ ಬರಲಿಕ್ಕೆ ದಾರಿ ಇದ್ದಿದ್ದಿಲ್ಲ. ಮೊರಬ್ದಿಂದ ಬರ್ಬೇಕಂತಂದ್ರೆ ಇನಾ ಮೂಲಕ ಹೋಗಿ ಹಾರೋಬೀಡಿಗೆ ಹೋಗಿ I T ಬಂದು ಹಿಂಗದು ಹೋಗುವಂಥ ರಸ್ತೆ ಇದ್ದು ರೀ. ಮಳೆಗಾಲದಾಗೆಲ್ಲ ಕೆಟ್ಟಿದ್ದು. ಆ ಥರನಾಗಿ ಈಗ ನಮಗೆಲ್ಲ ಮತ್ತೆ ಅನುಕೂಲ ಆಗೈತೆ ರೀ. ಈಗ ನಾವು ಇಲ್ಲಿ ನಮ್ಮ ಶಿರೂರಿಂದ ಐ ಟಿಗೆ ಬಂದು ಮತ್ತು ಮೊರಬ್ದವ್ರದ್ದು ಇಲ್ಲಿ ಬಂದು ಹೊಲಕ್ಕೆ ಹೋಗ್ತಾರೆ ರೀ. ಮತ್ತು ಅವ್ರಿಗೆ ಎಷ್ಟೋ ಒಂದು ನಾಲ್ಕೈದು ಕಿಲೋಮೀಟ್ರ್ ಉಳಿತಾಯ ಆತು ರೀ. ಹೀಗೆಲ್ಲ ಒಂದೆಲ್ಲ ಅನುಕೂಲತೆ ಮಾಡಿಕೊಟ್ಟೇವ್ರಿ ರೈತರಿಗೆ ರೀ. ಹಿಂದೆ ಶಂಕರ್ ಪಾಟೀಲ್ ಮುನಿಯನಕೊಪ್ಪ ಸಾಹೇಬ್ರು ಇದ್ದಾಗ ರೀ, ಈ ಶಿರೂರಿಂದ ಐ ಟಿಗೆ ರೋಡ್ ಇದ್ದಿದ್ದಿಲ್ಲ. ಸಿ ಸಿ ರೋಡ್ ಮಾಡಿಂದ ಮೊರಬ್ ಜನಕ್ಕೂ ಅನುಕೂಲ ಆಯ್ತು, ನಮ್ಮೂರು ಜನಕ್ಕೂ ಅನುಕೂಲ ಆಯ್ತು ಹೊಲಕ್ಕೆ ಹೋಗೋಕದು ರೀ. ಹೀಗೆಲ್ಲ ಒಂದು ಅಭಿವೃದ್ಧಿ ಕೆಲಸ ಅದು ಮಾಡಿದ್ದೀವಿ ಸರ್. ಅದಕ್ಕೆ ಹಿಂಗಾಗಿ ನಮ್ಮ ಮ್ಯಾಲೆ ವಿಶ್ವಾಸ ನಮಗೆ ಇಟ್ಟು ಜನ ಎಲ್ಲ ಹೇಳ್ತಾರೆ ಸರ್. ಈಗ ಜನ ನಾನು ಯಾಕಂತಂದ್ರೆ ಯಾವ ಜನರ ಜೊತೆ ಎಲ್ಲ ನಾನು ಪಕ್ಷಾತೀತವಾದಂಥ ವ್ಯಕ್ತಿ ಸರ್. ಹೀಗಾಗಿ ಜನ ನನಗೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಕೇಳ್ತಾ ಇದ್ದಾರೆ ಸರ್. ಎಲ್ಲೆಲ್ಲಿ ಹೆಸರು ಅದಕ್ಕೆ ಕೇಳ್ತಾ ಕೇಳ್ತಾ ಬರುತ್ತೆ. ಜಾತಿ ಮತ ಭೇದ ಪಂಥ ಅನ್ನುವಂಥದ್ದಿಲ್ಲ ರೀ ಅದು ಸರ್ ನನಗೆ.
ಓಕೆ, ಹಾಗಾದ್ರೆ ನಿಮಗೆ ಜಾತ್ಯತೀತವಾಗಿದ್ದಿರ್ತಕ್ಕಂಥ ಬಾಬು ಸಾಬ್ ನದಾಫ್ ಅವರೇ, ಬಾಬು ಸಾಬ್ ನದಾಫ್ I I T ಗ್ರಾಮದವರು, ಒಂದು ವೇಳೆ ನಿಮ್ಗೆ ಅವಕಾಶ ಸಿಕ್ಕರೆ ಏನೇನು ಕೆಲಸಗಳನ್ನ ಆಗ್ಬೋದು ಮೊರಬ್ ಜಡ್ಪಿಯಿಂದ?
ಹೀಗಾಗಿ ಕೇಳ ಹೇಳ್ತಾರೆ ಸರ್. ಆಯ್ತು, ಹ್ಞೂ ಸರ್. ಆಯ್ತು, ಹ್ಞೂ ಸರ್. ಹ್ಞೂ ಸರ್. ನಮ್ಗೆ ಅವಕಾಶ ಇದ್ದರೆ ಏನು ಮ ಈ ಕುಡಿಯೋ ನೀರಿನ ಸೌಲಭ್ಯ ಇರ್ಬೋದು, ದಾರಿ ಸಮ ಸಮಸ್ಯೆ ರೀ, ಹೀಗೆಲ್ಲ ಏನೇನು ಸಮಸ್ಯೆ ಅದಾವನ್ನೆಲ್ಲ ಮಾಡ್ತಾ ಅಂತೇಳಿ ಭರವಸೆ ಕೊಡ್ತೇನೆ ಸರ್. ಹ್ಞೂ ಸರ್.
ಹಾಗಾದ್ರೆ ಮೊರಬ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್ ಪಕ್ಷದ.
ಹೌದು ಸರ್. ಹಾಂ, ಕಾಂಗ್ರೆಸ್ ಪಕ್ಷದಿಂದ ಪ್ರಬಲವಾದ ಆಕಾಂಕ್ಷಿ ಸರ್.
Thank you, ನಮಸ್ತೆ.
ನಮಸ್ತೆ ಸರ್.